Hi friends, welcome back to my channel. Namana Cooking YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಇವತ್ತಿನ ದಿನದ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಇವತ್ತು ಟೊಮೊಟೊ ರೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿಮಗೇನು ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್. ಇವತ್ತು 2 ಗ್ಲಾಸ್ ರೈಸ್ ತಗೊಳ್ತಾ ಇದ್ದೀನಿ. ಇದಕ್ಕೆ ಇದು ಬಂದ್ಬಿಟ್ಟು ಬುಲೆಟ್ ರೈಸ್. ಈ ಕಪ್ಪಲ್ಲಿ 2 ಗ್ಲಾಸು. ಇದು ಬಂದ್ಬಿಟ್ಟು 4 ಜನಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ತುಂಬ ಚಿಕ್ಕದಾಗಿರುತ್ತೆ ಬುಲೆಟ್ ರೈಸ್ ಅಂದರೆ ಅಂಗಡಿಲೆಲ್ಲ ಸಿಗುತ್ತೆ. ಇದರಲ್ಲಿ ಜೀರಾ ರೈಸಲ್ಲೂ ಮಾಡ್ಕೋಬೋದು, ಬಾಸುಮತಿಲೂ ಮಾಡ್ಕೋಬೋದು, ಇಲ್ಲ ಮನೇಲಿ ಮಾಮೂಲಿ ರೈಸಲ್ಲೂ ಮಾಡ್ಕೋಬೋದು, ಸೋನಾ ಮಸೂರಿಲಿ. ಇದಕ್ಕೆ ಬಂದ್ಬಿಟ್ಟು 4 ಈರುಳ್ಳಿ ತಗೊಂಡಿದ್ದೀನಿ. ಒಂದು ಕಪ್ಗೆ 2 ಈರುಳ್ಳಿ ಅಂದರೆ ನಾನು 2 ಗ್ಲಾಸ್ ತಗೊಂಡಿದ್ದೀನಲ್ಲ, ಅದಕ್ಕೆ ಇದಕ್ಕೊಂದು 3 ಈರುಳ್ಳಿ ಮೊಸರು ಬಜ್ಜಿ ಮಾಡಿಡ್ತಾಯಿದ್ದೀನಿ. ಫಸ್ಟು ಮೂರು ಈರುಳ್ಳಿನ ಉದ್ದ ಉದ್ದ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋವಂಥ ಮೊಸರು ಬಜ್ಜಿ. ನಾನು ಕುಕ್ಕರ್ ಮೇಲೆ ಸ್ಟವ್ ಇಟ್ಟಿದ್ದೆ, ಅದು ಸ್ವಲ್ಪ ಬಿಸಿ ಆಗಲಿ ಅಂದ್ಬಿಟ್ಟು ಆ ಸಮಯಕ್ಕೆ ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಅಂತ ಮೊಸರು ಬಜ್ಜಿ ಸ್ಟಾರ್ಟ್ ಮಾಡಿದೆ. ಈರುಳ್ಳಿದು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ಅದಕ್ಕೆ ಮೊಸರೆಲ್ಲ ಹಾಕಿ ಫಸ್ಟ್ ಮೊಸರು ಬಜ್ಜಿ ರೆಡಿ ಮಾಡಿದ್ದೀನಿ. ಟೊಮೊಟೊ ರೈಸ್ಗೆ ಮೊಸರು ಬಜ್ಜಿ ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ನೀವು ಪಚಡಿ ಅಂತಲೂ ಹೇಳ್ತಾರೆ ಒಬ್ಬೊಬ್ಬರು, ನಾವು ಮೊಸರು ಬಜ್ಜಿ ಅಂತ ಹೇಳ್ತೀವಿ ಇದಕ್ಕೆ. ಅದಿದ್ರೇ ಟೇಸ್ಟು. ಬಿರಿಯಾನಿಗಾಗಲಿ, ಟೊಮೊಟೊ ರೈಸ್ಗಾಗಲಿ, ಗೀ ರೈಸ್ಗಾಗಲಿ, ಏನಕ್ಕೆ ಎಲ್ಲದಕ್ಕೂ ಇದು ತುಂಬ ಸೆಟ್ಟಾಗುತ್ತೆ. ಇದು ಪಚಡಿ, ಮೊಸರು ಪಚಡಿ. ಇದು ಫಸ್ಟು ನಾನು ರೆಡಿ ಮಾಡಿಡ್ತಾಯಿದ್ದೀನಿ. ಇವಾಗ ಕುಕ್ಕರ್ ಬಿಸಿಯಾಗಿದೆ. ಇವಾಗ ಇದಕ್ಕೆ ಒಂದು 5 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ರೇ ಟೇಸ್ಟು. ತುಪ್ಪ ಇಲ್ಲಾಂದರೆ ಬಟರ್ ಹಾಕೋಬೋದು, ಬಟರ್ ಇನ್ನೂ ಚೆನ್ನಾಗಿರುತ್ತೆ. ನಾನು ತುಪ್ಪ ಹಾಕಿದ್ದೀನಿ. ಅದ್ರ ಜೊತೆಗೇ ಒಂದು 4 ಸ್ಪೂನಷ್ಟು ಎಣ್ಣೆನೂ ಹಾಕೋತಾ ಇದ್ದೀನಿ. ಇಲ್ಲ ಬರೀ ತುಪ್ಪದಲ್ಲೇ ಮಾಡ್ಬೋದು, ಅದು ನಿಮ್ಮ ಅನುಕೂಲ ತಕ್ಕಂಗೆ ಮಾಡ್ಕೋಬೋದು ಬೇಕಿದ್ರೆ. ನಾನು ತುಪ್ಪ ಎಣ್ಣೆ ಎರಡೂ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬಿರಿಯಾನಿ ಮಸಾಲ ಸೇರಿಸ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿಕಾಯಿ, ಸ್ಟಾರು, ಬಿರಿಯಾನಿ ಎಲೆ ಎಲ್ಲ ಸೇರಿಸಿದ್ದೀನಿ. ಇದಕ್ಕೆ 4 ಈರುಳ್ಳಿ ತೊಗೊಂಡಿದ್ದೆನಲ್ಲ, ಅದನ್ನೂ ಉದ್ದ ಉದ್ದ ಕಟ್ ಮಾಡಿ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ಚೆನ್ನಾಗಿರೋದು, ಇಲ್ಲಾಂದರೆ ಅದು ಚೆನ್ನಾಗಿರೋದಿಲ್ಲ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ, ಕೊತ್ತಂಬರಿನೂ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ಗೆ 3 ಟೊಮೊಟೊ ಹಂಗೆ ತೊಗೊಂಡಿದ್ದೀನಿ, ಅಂದರೆ 2 ಗ್ಲಾಸ್ಗೆ 6 ಟೊಮೊಟೊ. ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನಾನು ಕಟ್ ಮಾಡಿ ಹಾಕ್ತಾಯಿಲ್ಲ ಟೊಮೊಟೊ ರೈಸ್ಗೆ. ಒಬ್ಬೊಬ್ರು ಕಟ್ ಮಾಡಿ ಹಾಕ್ತಾರೆ. ಅದು ಈ ಫಾರಮ್ ಟೊಮೊಟೊ ಆದರೆ ಅದು ದಪ್ಪ ದಪ್ಪ ಹಾಗೇ ಇರುತ್ತೆ ಟೊಮೊಟೊ ರೈಸ್ಗೆ, ಕಲ್ಲರ್ ಬರೋದಿಲ್ಲ. ಸುಮ್ಮನೆ ತೆಗ್ದು ವೇಸ್ಟ್, ಅದು ತಟ್ಟೆಯಿಂದ ಹೊರಗಡೆ ಹೋಗುತ್ತೆ ಅದು ಅಂತ ಗ್ರೈಂಡ್ ಮಾಡಿ ಹಾಕಿದ್ರೆ ಫುಲ್ಲು ಅದ್ರ ಟೇಸ್ಟ್ ಚೆನ್ನಾಗಿರ್ತದೆ, ಗ್ರೇವಿ ಥರ.
ಇವಾಗ ಅದಕ್ಕೆ 2 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಒಂದು ಗ್ಲಾಸ್ಗೆ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಇಲ್ಲಿ 2 ಗ್ಲಾಸ್ ತಗೊಂಡಿದ್ದೀನಿ, ಅದಕ್ಕೆ 2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲ ಹಸಿ ವಾಸನೆ ಬರುತ್ತೆ. ಕೊತ್ತಂಬರಿನೂ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿನೂ ತಗೊಂಡಿದ್ದೀನಿ. ಒಂದು 10-12 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ ನೋಡಿ. ಇದು ದಪ್ಪ ಹಸಿಮೆಣ್ಸಿಕಾಯಿ, ಖಾರ ಇಲ್ಲ ಇದು. ಚಿಕ್ಕ ಹಸಿಮೆಣ್ಸಿಕಾಯಿ ಆದರೆ ಖಾರ ತುಂಬ ಇರುತ್ತೆ, ನೋಡಿ ತಗೊಳ್ಳಿ ನಿಮಗೆ ಖಾರ ಹೆಂಗೆ ಬೇಕು ಆ ಥರ. ಇದಕ್ಕೆ ಚಿಲ್ಲಿ ಪೌಡ್ರ್ ನಾನು ಉಪಯೋಗಿಸ್ತಾ ಇಲ್ಲ ನೋಡಿ. ಪುದೀನ ತಗೊಂಡಿದ್ದೆಲ್ಲ ಒಂದು ಕೈ ಹಿಡಿಯಷ್ಟು, ಅದನ್ನ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ ಆ ತುಪ್ಪದಲ್ಲಿ. ಕೊತ್ತಂಬರಿನೂ ಫ್ರೈ ಮಾಡ್ತಾಯಿದ್ದೀನಿ. ಎರಡು ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಈಸಿಯಿಂದ ಮಾಡ್ಕೋಬೋದು. ಇದಕ್ಕೆ ಒಂದು 12 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೆಲ್ಲ, ಅದನ್ನ ಉದ್ದ ಉದ್ದ ಕಟ್ ಮಾಡಿ, ಅಂದರೆ ಚಿಕ್ಕದಾಗಿ ಕಟ್ ಮಾಡಿದ್ರೆ ಮಕ್ಕಳು ತಿಂದರೆ ಬಾಯಿಗೆ ಸಿಗುತ್ತೆ. ಸ್ವಲ್ಪ ಉದ್ದ ಉದ್ದ ಕಟ್ ಮಾಡಿದ್ರೆ ಯಾವಾಗ ತೆಗೆದು ಹಾಕ್ಬೋದು ಖಾರ ಏನಾರು ಜಾಸ್ತಿ ಆದರೆ. ಅದಕ್ಕೆ ನಾನು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿದೆ, 1-2 ಭಾಗ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ 6 ಟೊಮೊಟೊನ ಗ್ರೈಂಡ್ ಮಾಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು. ಒಂದು 5 ನಿಮಿಷನಾರು ಸ್ಟವ್ ಮೇಲೆ ಚೆನ್ನಾಗಿ ಫ್ರೈ ಆಗಿ ಆಯಿಲ್ ಮೇಲೆ ಬರೋ ತನಕನೂ ಫ್ರೈ ಮಾಡಬೇಕು ಇದನ್ನು. ಏಕೆಂದರೆ ಟೊಮೊಟೊ ಹಸಿ ವಾಸನೆ ಇರುತ್ತೆ. ಇಷ್ಟು ಗ್ರೇವಿ ಹಾಕಿದ್ರೆ, ಟೊಮೊಟೊ ಈ ಥರ ಗ್ರೈಂಡ್ ಮಾಡಿ ಹಾಕಿದ್ರೆ ಗ್ರೇವಿ ಥರ ಬರುತ್ತಲ್ಲ, ಅವಾಗ ಚೆನ್ನಾಗಿರ್ತದೆ, ರೈಸು ಟೇಸ್ಟ್ ಬರುತ್ತೆ. ಇದಕ್ಕೆ ಬಿರಿಯಾನಿ ಮಸಾಲ ಒಂದೇ ಸೇರಿಸ್ತಾ ಇರೋದು, ಒಂದು 1/4 ಸ್ಪೂನಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ ಕಲ್ಲರ್ಗೆ. ಇದಕ್ಕೆ ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಲ್ಲ, ಒಂದು ಲೋಟಕ್ಕೆ ಒಂದೇ ಸ್ಪೂನ್ ಹಾಕ್ತಾ ಇರೋದು. ಅದರಲ್ಲೂ ಖಾರ ಇರುತ್ತೆ. ಚಿಲ್ಲಿ ಪೌಡ್ರ್ ಸೇರಿಸ್ತಾ ಇಲ್ಲ, ಏಕೆಂದರೆ ನಾನು ಹಸಿಮೆಣ್ಸಿಕಾಯಿ ಹಾಕಿದ್ದೀನಲ್ಲ ಆಲ್ರೆಡಿ. ಮೊಸರು ಸೇರಿಸ್ತಾ ಇಲ್ಲ, ಟೊಮೊಟೊದಲ್ಲಿ ಹುಳಿ ಇರುತ್ತೆ, ಜಾಸ್ತಿ ಹಾಕಿರ್ತೀವಲ್ಲ ಟೊಮೊಟೊ. ಈಗ ಇದಕ್ಕೆ ಬಿರಿಯಾನಿ ಮಸಾಲ ಬಂದ್ಬಿಟ್ಟು 2 ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಬರೀ ಬಿರಿಯಾನಿ ಮಸಾಲ, ಬೇರೆ ಏನೂ ಹಾಕೋಕ್ಕೆ ಹೋಗ್ಬೇಡ್ರಿ. ಗರಂ ಮಸಾಲ ಏನು ಬೇಕಾಗಿರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಬೇಕಿದ್ರೆ. 2 ಸ್ಪೂನ್ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಇದು. ಈ ಆಯಿಲ್ ಮೇಲೆ ಬರೋ ತನಕನೂ ಚೆನ್ನಾಗಿ ಫ್ರೈ ಒಂದು 5 ಸ್ವಲ್ಪ ಟೈಮ್ ತೊಗೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ 2 ಗ್ಲಾಸ್ ರೈಸ 10 ನಿಮಿಷ ನೆನೆಸಿಟ್ಟಿದ್ನಲ್ಲ, ಈಗ ಅದನ್ನು ಸೇರಿಸ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಿಧಾನವಾಗಿ ಮಾಡಬೇಕು, ಏಕೆಂದರೆ ಅದು ಕಟ್ಟಾಗುತ್ತೆ. ಬುಲೆಟ್ ರೈಸು ಚಿಕ್ಕ ಚಿಕ್ಕದಾಗೇ ಇರುತ್ತೆ ಅದು. ಈಗ ಬಂದ್ಬಿಟ್ಟು ನೀರನ್ನು ಕರೆಕ್ಟಾಗಿ ಅಳತೆ ಪ್ರಕಾರ ಹಾಕಬೇಕು. 2 ಗ್ಲಾಸ್ಗೆ 4 ಗ್ಲಾಸು ಮಾಮೂಲಿ ರೈಸ್ಗಾದರೆ, ಅದೇ ಇದು ಬುಲೆಟ್ ರೈಸ್ ಅಲ್ವಾ, 2ಕ್ಕೆ 3.25 ಹಾಕ್ತಾಯಿದ್ದೀನಿ ನೋಡಿರಿ. ಕರೆಕ್ಟಾಗಿ ಬಂದಿತ್ತು ಉದುದ್ರಿಯಾಗಿ. ಸ್ವಲ್ಪ ನೀರು ಜಾಸ್ತಿ ಆದರೆ ಮುದ್ದೆ ಥರ ಆಗುತ್ತೆ ನೋಡಿರಿ. 3.25 ಗ್ಲಾಸ್ ಅಷ್ಟೇ, 3/4 ಗ್ಲಾಸ್ ಕಡಿಮೆ ಮಾಡಿದ್ದೀನಿ. ಏಕೆಂದರೆ 10 ನಿಮಿಷ ಫಸ್ಟೇ ನೆಂದಿತ್ತು ಅಕ್ಕಿ. ಆಮೇಲೆ ಟೊಮೊಟೊ ಗ್ರೇವಿಲೂ ನೀರಿರುತ್ತೆ, ಅದನ್ನು ನೋಡಿಕೊಂಡು ಹಾಕಬೇಕು. 3 ಗ್ಲಾಸ್ ಹಾಕಿದ್ರೂ ಪರವಾಗಿಲ್ಲ, ತಡೆಯುತ್ತೆ. ಚಿಕ್ಕ ಕುಕ್ಕರ್ ಏನಾರ ನೀವು ಮಾಡಿದ್ರೆ 2 ಗ್ಲಾಸ್ಗೆ 4 ಗ್ಲಾಸ್ ಹಾಕಲೇಬೇಕು ಚಿಕ್ಕ ಕುಕ್ಕರ್ ಆದರೆ. ದೊಡ್ಡ ಕುಕ್ಕರ್ ಆದರೆ ಪ್ರೆಷರ್ ಜಾಸ್ತಿ ಇರುತ್ತೆ ಅದರೊಳಗಡೆ. ಅದಕ್ಕೆ ನಾವು ಒಂದು ಲೋಟ ನೀರು ಕಡಿಮೆ ಮಾಡಿದ್ರೂ ಅದು ಹವದಲ್ಲೇ ಕರೆಕ್ಟಾಗಿ ಆಗೋಗುತ್ತೆ. ಈಗ ಉಪ್ಪು ಖಾರ ನೋಡ್ತಾಯಿದ್ದೀನಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ಉಪ್ಪು ಖಾರ ಕರೆಕ್ಟಾಗಿದೆ ನೋಡಿರಿ. ಯಾವುದೇ ರೈಸ್ ಮಾಡಬೇಕಾದ್ರೂ ಅಷ್ಟೇ, ಮಾಮೂಲಿ ಓಪನ್ ಏನಾರ ಓಪನ್ ಮಾಡಿ ನೀವು ಹಾಗೆ ಟೊಮೊಟೊ ರೈಸ್ ಮಾಡ್ತೀನಿ ಅಂದರೆ 1ಕ್ಕೆ 2 ಗ್ಲಾಸ್ ಹಾಕಲೇಬೇಕು. ಈ ಥರ ಪ್ರೆಷರ್ ಕುಕ್ಕರಲ್ಲಿ ಮಾಡ್ತೀನಿ ಅಂದರೆ ಒಂದಕ್ಕೆ ಮೂರು ಗ್ಲಾಸು, ಒಂದಕ್ಕೆ 3 ಗ್ಲಾಸ್ ಸೇರಿಸ್ತಾರೆ ಮಾಮೂಲಿ ರೈಸ್ಗಾದರೆ. ಈ ಟೊಮೊಟೊ ರೈಸ್ಗಾದರೆ ಕರೆಕ್ಟಾಗಿ ಒಂದು ಗ್ಲಾಸ್ಗೆ ಒಂದು 3/4 ಗ್ಲಾಸ್ ನೀರು ಸಾಕಾಗುತ್ತೆ. ನೋಡಿ ಎಷ್ಟು ಉದುದ್ರಿಯಾಗಿ ಬಂದಿದೆ. ನೀರೇ ಇಂಪಾರ್ಟೆಂಟು, ಕರೆಕ್ಟಾಗಿ ಅಳತೆ ಪ್ರಕಾರನೇ ಹಾಕಬೇಕು. ಸ್ವಲ್ಪ ನೀರು ಜಾಸ್ತಿ ಆದರೆ ಮುದ್ದೆ ಥರ ಆಗೋದ್ರೆ ಟೇಸ್ಟ್ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಬಂದಿತ್ತು. ಕಲ್ಲರ್ಫುಲ್ಲಾಗಿದೆ, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇದೆ ನೋಡಿರಿ. ಇವರಿಗಂತೂ ತುಂಬ ಇಷ್ಟ, ನಾನು ಟೊಮೊಟೊ ರೈಸ್ ಮಾಡಿದ್ರೆ ತುಂಬ ಇಷ್ಟ, ಅವಾಗವಾಗ ಮಾಡಿಸ್ತಾನೆ ಇರ್ತಾರೆ. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you ಎಲ್ಲರಿಗೂ, ಧನ್ಯವಾದಗಳು.